ಮುಖ್ಯವಾಗಿ ನಮ್ಮ ವಿಶೇಷತೆ ಎಂದರೆ ಇಂದಿನ ನಮಗೆಲ್ಲ ಅವಿಸ್ಮರಣೀಯವಾದ ದಿನ. ಕುಮಾರಿ ರೇಷ್ಮಾ ಅಂತಿಮ BE ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ತೇರ್ಗಡೆಯಾಗಿದೆ. ಅತ್ಯುನ್ನತ ಮಟ್ಟದಲ್ಲಿ ಅವರು ಅಂಕಗಳನ್ನು ತೆಗೆದುಕೊಂಡು ತೇರ್ಗಡೆಯಾಗಿದ್ದಾರೆ. ಇತ್ತೀಚೆಗೆ ನಡೆದ ಕಾನ್ವೊಕೇಶನ್ನಲ್ಲಿ 24ನೆಯ ಕಾನ್ವೊಕೇಶನ್ VTU ಬೆಳಗಾವಿಯಲ್ಲಿ ನಡೆದ ಕಾನ್ವೊಕೇಶನಲ್ಲಿ ಇವರಿಗೆ ಘನವೆತ್ತ ರಾಜ್ಯಪಾಲರು ಹಾಗೂ ಕುಲಪತಿಗಳು ಅವರುಗಳು ಇವರಿಗೆ Gold Medal ನೀಡಿ ಗೌರವಿಸಿದ್ದಾರೆ. ಈ ಸಂಬಂಧವಾಗಿ ನಾವು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ನಮ್ಮ ಕಾಲೇಜಿನ ಬಗ್ಗೆ ಒಂದು ಸಂಕ್ಷಿಪ್ತ ವಿವರ ಕೊಡ್ತೇನೆ. ನಮ್ಮ college Mysuru College of Engineering and Management ಅಂತ ನರಸೀಪುರ ರೋಡಲ್ಲಿದೆ. 2011ರಲ್ಲಿ ಪ್ರಾರಂಭ ಆಯಿತು. ಪ್ರಾರಂಭ ಆದಾಗ 5 ವಿಭಾಗಗಳಿದ್ದವು: ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸು ಮತ್ತು ಕಂಪ್ಯೂಟರ್ ಸೈನ್ಸ್, ಇನ್ಫಾರ್ಮೇಷನ್ ಸೈನ್ಸ್ ಅಂತ. ಈಗ 7 ವಿಭಾಗಗಳಿದ್ದಾವೆ. ಹೊಸ ಆವಿಷ್ಕಾರಗಳಾದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಡೇಟಾ ಸೈನ್ಸ್ ಅನ್ನೋ ವಿಭಾಗಗಳನ್ನು ಓಪನ್ ಮಾಡಿದ್ದೇವೆ. ನಮ್ಮ ಕಾಲೇಜಿನಲ್ಲಿ ಇತ್ತೀಚಿನ ಒಂದು 3-4 ವರ್ಷಗಳಿಂದ ಪ್ರವೇಶಾತಿಗಳು ಬಹಳ ಚೆನ್ನಾಗಿ ನಡೀತಾವೆ. ಅದೆಲ್ಲ ಕಾರಣ ನಿಮ್ಮ ಎಲ್ಲ ಪ್ರೋತ್ಸಾಹ. ನಾವು ಸಾಕಷ್ಟು ಸಾರಿ ಪತ್ರಿಕಾಗೋಷ್ಠಿಯಲ್ಲಿ ಕರೆದು ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮತ್ತು ರೈತಾಪಿ ಬಂಧುಗಳಿಗೆ ಕಡಿಮೆ ಶುಲ್ಕದಲ್ಲಿ ಕೊಟ್ಟು ಅವರಿಗೆ ಫೀಸನ್ನು ಕಡಿಮೆ ಮಾಡಿ ಮೊದಲ 100 ಸೀಟ್ಗಳಿಗೆ ಮೊದಲನೇ ವರ್ಷ 50%, ಕೆಲವೊಮ್ಮೆ 3 ವರ್ಷದಿಂದ 10,000ಕ್ಕೂ ಕೊಟ್ಟು ನಾವು ತಗೊಂಡಿದ್ದೀವಿ. ಉಳಿದ 3 ವರ್ಷಗಳಲ್ಲಿ ಗೌರ್ಮೆಂಟ್ ಏನು ಫಿಕ್ಸ್ ಮಾಡುತ್ತೆ ಆ ಫೀಸನ್ನು ಕೊಟ್ಟು ಹುಡುಗರು ಓದಿ ಒಳ್ಳೊಳ್ಳೆ ಹುದ್ದೆಗಳಲ್ಲಿದ್ದಾರೆ. ಮೊನ್ನೆ ನಮ್ಮ ಅಲ್ಯೂಮಿನಿ ಒಬ್ಬರು ಬಂದಿದ್ದರು, ಅವರು Amazon.comಲ್ಲಿದ್ದೀವಿ ಅಂತ. ನಾವೇ ಅಲ್ಲಿ ಕೆಲಸ ಸೇರಿದಂಗೆ ನಮ್ಗೆ ಅನ್ನಿಸ್ತು. ಸೊ ಇಷ್ಟೆಲ್ಲ ಆಗಬೇಕಾದ್ರೆ ಕಾರಣ ನೀವುಗಳು ಅನ್ಕೋತೀನಿ.
ಮೈಸೂರಿನ ಮಂಡಿ ಮೊಹಲ್ಲಾ ನಿವಾಸಿಗಳಾದಂಥ ಚಂದ್ರಶೇಖರ್ ಶಿ ಮತ್ತು ರಿಜ್ವಾನ ಈ ದಂಪತಿಗಳ ಹಿರಿಯ ಪುತ್ರಿ ಶ್ರೀ. ಪ್ರತಿ ವರ್ಷ ಆ ಒಂದು ವಿಶ್ವೇಶ್ವರಯ್ಯ ತಾಂತ್ರಿಕ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಶಿಕ್ಷಕರ ಮಕ್ಕಳು ಇಂಜಿನಿಯರಿಂಗ್ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡ್ಕೊಂಡ್ರೆ ಅವ್ರಿಗೆ ಆ ಒಂದು ವಿಶ್ವೇಶ್ವರಯ್ಯ ತಾಂತ್ರಿಕ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ನಡೀತಕ್ಕಂಥ ಪದವಿ ಪ್ರಮಾಣ ಸಮಾರಂಭದಲ್ಲಿ ಚಿನ್ನದ ಪದಕವನ್ನು ವಿತರಿಸ್ತಾರೆ. ಈ ಒಂದು ವಿಭಾಗದಲ್ಲಿ ನಮ್ಮ ಸಂಸ್ಥೆಯಲ್ಲಿ 4 ವರ್ಷಗಳ ಕಾಲ ಸಿವಿಲ್ ವಿಭಾಗದಲ್ಲಿ ವ್ಯಾಸಂಗ ಮಾಡಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಒಂದು ಉದ್ದೇಶಕ್ಕಾಗಿ ಶ್ರೀ ರೇಷ್ಮಾ ರಾಜು ಅವ್ರಿಗೆ ಈ 18ನೇ ತಾರೀಕು ವಿಶ್ವೇಶ್ವರಯ್ಯ ತಾಂತ್ರಿಕ ಶಿಕ್ಷಣ ಮಹಾವಿದ್ಯಾಲಯ ಬೆಳಗಾವಿಯಲ್ಲಿ ನಡೆದ 24ನೇ ಪದವಿ ಪ್ರಮಾಣ ಸಮಾರಂಭದಲ್ಲಿ ಅವ್ರಿಗೆ ಚಿನ್ನದ ಪದಕ ಮತ್ತು ಪದವಿ ಒಂದು ಪ್ರಮಾಣ ಪತ್ರವನ್ನು ಪಡ್ಕೊಂಡಿರ್ತಾರೆ. ಈ ಒಂದು ವಿಷಯಕ್ಕೆ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಎಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಅವ್ರಿಗೆ ಈ ಒಂದು ವಿಷಯಕ್ಕೆ ಅವ್ರಿಗೆ ಶುಭ ಕೋರ್ತಿದ್ದೀವಿ. ಮತ್ತು ಅವರ ಮುಂದಿನ ಒಂದು ಬದುಕಿಗೂ ಕೂಡ ಇದೇ ಥರದ ಒಂದು ಎಲ್ಲ ಒಂದು ಶ್ರೇಯಸ್ಸು ಸಿಗಲಿ ಅಂತೇಳಿ ನಮ್ಮ ಆಶಯ ಕೂಡ ಆಗಿರುತ್ತದೆ.
ಎಲ್ಲರಿಗೂ ನಮಸ್ಕಾರ. My name is Reshma Raj. ನಾನು Mysore College of Engineering Management College of ಇಂಜಿನಿಯರಿಂಗಲ್ಲಿ ನಾನು ಪ್ರಸಂಗ ಮಾಡಿ ಫೈನಲ್ ಇಯರ್ BEಲಿ ಹೈಯೆಸ್ಟ್ ಸ್ಕೋರ್ ಮಾಡಿ I had secured the gold medal. It's all because of the support of my family, my lecturers and my college lecturers and my college staff. They have supported me at each and every step of my career. ಯಾವಾಗ ಎಲ್ಲ ಪ್ರತಿಯೊಂದು ಸ್ಟೆಪ್ಪಲ್ಲಿ ಅವ್ರು ನನಗೆ ಪ್ರೋತ್ಸಾಹ ಮಾಡಿ, ಯಾವಾಗ ನಾನು when I used to give up, they have supported me at each and every step. I like to thank them. I like to thanks my management, my staff and specially my lecturers who had supported me at every step, and special thanks to my parents. Without them I would be nothing. Especially my mom, she has always supported me and encouraged me at every step since from the childhood. ನಾನು ಪ್ರತಿ ಸಲ ಯಾವಾಗಾದರೂ ಎಕ್ಸಾಮ್ಸ್ ಕೊಡುವಾಗ I used to study very hard. ಇದಕ್ಕೆ ಈ ಫಲಕ್ಕೆ ನನ್ನ hard work is the most important thing. ಪ್ರತಿ ಸಲ ನಾನು ಯಾವಾಗ I used to give up, ನಮ್ಮ ಆಗ್ತಾ ಇಲ್ಲ, ಸಾಕಾಯ್ತು ಅಂತ, she used to give up, okay ಬಿಡು, ಆಗ್ತಿಲ್ವಾ, ಬಟ್ ರಿಮೆಂಬರ್, ಪ್ರತಿಯೊಬ್ಬರು ಬರ್ತಾರೆ, ಹುಟ್ಟುತ್ತಾರೆ, ಸಾಯ್ತಾರೆ, but contribution is the more important thing. ನಿನ್ನ ಬದುಕಿ ನೀನು ಏನು ಮಾಡ್ತೀಯ ಅನ್ನೋದಕ್ಕೆ ಒಂದೇ ಫಲ. You have to give something. ನೀನು ಹುಟ್ಟಿ ಬಂದು ಹೋಗ್ತೀಯ ಅಂದರೆ ಪ್ರತಿ ಎಲ್ಲರೂ ಹೋಗ್ತಾರೆ, ನೀನು ಅದ್ರಲ್ಲಿ ಒಂದಾಗಬಾರ್ದು. ಏನಾದರೂ ಮಾಡಬೇಕಂದ್ರೆ ನೀನು ನಾಲ್ಕು ಜನಕ್ಕೆ ಸಹಾಯ ಮಾಡೋ ಥರ ಒಬ್ಳಾಗಬೇಕು. ಅದು ನೋಡು, ನೀನು ಇಷ್ಟ ನಿಂಗೆ ಆಗಲ್ವ, ಇಷ್ಟ ಆಗ್ತಿಲ್ವಾ, ಬಿಟ್ಬಿಡು, but remember you have to be that. So ಅದು ಯಾವಾಗಲೂ ನಂಗೆ ಸಪೋರ್ಟ್ ಮಾಡಿದೆ. I want to be that. I like to thanks my mom, my father, my family, my staff, my principal, my secretary sir, and special thanks to my department, civil department. ಅವ್ರು ನನ್ನ ಲೆಕ್ಚರರ್ಸ್ ಮಾತ್ರ ಅಲ್ಲ, they had stood by every step of my life. ಅವ್ರು ಬರೀ ಲೆಕ್ಚರರ್ಸ್ ಮಾತ್ರ ಅಲ್ಲ, ಫ್ರೆಂಡ್ಸ್ ಆಗಿ, ಒಂದು ಗೈಡರ್ ಆಗಿ ನಂಗೆ ಸಪೋರ್ಟ್ ಮಾಡಿದ್ದಾರೆ. I'd be nothing without their support. Thank you. Thanks to the MySEM. Thank you everyone.